ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಹಾವೇರಿ ಗದಗ ಕ್ಷೇತ್ರದಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಆಯೋಜಿಸಲಾಗುತ್ತಿದ್ದು, ಸಾರ್ವಜನಿಕ ಪ್ರದೇಶಗಳು, ಕಾಲೇಜುಗಳಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಮತದಾನ ಕುರಿತು ಅರಿವು ಮೂಡಿಸಲಾಗುತ್ತಿದೆ. ಚುನಾವಣಾ ನೀತಿ ಸಂಹಿತೆ ಜಾರಿ ಹಿನ್ನೆಲೆಯಲ್ಲಿ ತಪಾಸಣಾ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಒಳ ಮತ್ತು ಹೊರಗೆ ಹೋಗುವ ವಾಹನಗಳನ್ನು ತಪಾಸಣೆಗೆ ಒಳಪಡಿಸಲಾಗುತ್ತಿದ್ದು, ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಇವುಗಳ ನಿರ್ವಹಣೆಗಾಗಿ ಕಂಟ್ರೋಲ್ ರೂಂ ಸಹ ಆರಂಭಿಸಲಾಗಿದೆ. ಈ ಕುರಿತು ಹಾವೇರಿ ಜಿಲ್ಲಾಧಿಕಾರಿ ರಘುಮೂರ್ತಿ, ಮತದಾನ ಕುರಿತು ಜಾಗೃತಿ ಮೂಡಿಸಲು ಸ್ವೀಪ್ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಮತದಾನ ಪ್ರಮಾಣ ಕಡಿಮೆ ಇರುವ ಪ್ರದೇಶಗಳಿಗೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಬೂತ್ ಮಟ್ಟದಲ್ಲಿ ತಂಡಗಳನ್ನು ರಚಿಸಿ ಮತದಾನ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ನಾವು ಅನುಸರಿಸಿಕೊಂಡು ಒಂದೇ ರೀತಿ ಎಲ್ಲ ನಿರ್ದೇಶನಗಳನ್ನ ಜಾರಿ ತರ್ತೀವಿ. ಈಗ ತಾವು ನಾವಿಲ್ಲಿ ಕುಂತಿರೋದು ಇದು command control integrated control room ಅಂತ ಇದೆ. ತಾವು ನೋಡಿದ ಹಾಗೆ ಚೆಕ್ ಪೋಸ್ಟ್ಗಳು ಇವಾಗ ಆಗಲೇ ಗದಗು ಮತ್ತು ನಮ್ಮದು ಎಲ್ಲ ಸೇರಿಸಿ ಇಪ್ಪತ್ತೆಂಟು ಚೆಕ್ ಪೋಸ್ಟ್ ಬರುತ್ತೆ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲೂ ಅಧಿಕಾರಿಗಳಿದ್ದಾರೆ. ಈ ಚೆಕ್ ಪೋಸ್ಟ್ಗಳಿಗೆ ರಾಜ್ಯದಿಂದನೇ ಸಿ ಸಿ ಟಿ ವಿಗಳನ್ನ ಇನ್ಸ್ಟಾಲ್ ಮಾಡಿಸಿದ್ದಾರೆ. ಆ C C T V web feed ನಮಗೆ ಡೈರೆಕ್ಟಾಗಿ ಬರುತ್ತೆ ಹಾಗೂ ರಾಜ್ಯ ಮಟ್ಟದಲ್ಲೂ ಈ ಫೀಡ್ನ ವ್ಯೂ ಮಾಡೋದಕ್ಕಾಗತ್ತೆ. ನಾವು ರೆಗ್ಯುಲರ್ ಆಗಿ ಮಾನಿಟರ್ ಮಾಡಿಕೊಂಡು ಅಲ್ಲಿರುವ ಅಧಿಕಾರಿಗಳು ಎಲ್ಲ ವೆಹಿಕಲ್ಸ್ನ ಚೆಕ್ ಮಾಡ್ತಾ ಇದ್ದಾರೆ ಅಂತ ಮಾನಿಟರ್ ಮಾಡ್ತೀವಿ.
ಬರ್ತಾ ಇದ್ದೀವಿ. ಸೊ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಕ್ಷಯ್ ಶ್ರೀಧರ್, ರಂಗಭೂಮಿ ಕಲಾವಿದರು ಜಾನಪದ ಹಾಡು, ವಿವಿಧ ಸ್ಪರ್ಧೆಗಳ ಮೂಲಕ ಮತದಾನ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಮೊದಲ ಬಾರಿಗೆ ಮತ ಚಲಾಯಿಸುತ್ತಿರುವವರು ಮತ್ತು ವಲಸೆ ಹೋದವರನ್ನು ಗುರುತಿಸಿ ಮತದಾನ ಮಾಡಲು ಪ್ರೇರೇಪಿಸಲಾಗುತ್ತಿದೆ ಎಂದರು.
ಇಟ್ಕೊಂಡು ಈ ಸ್ವೀಪ್ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮದು ಜಿಲ್ಲೆದು ಅಂಕಿಅಂಶ ನೋಡಿದೀವಿ ಅಂದರೆ ನಮ್ಮಲ್ಲಿ ಸುಮಾರು ಜಿಲ್ಲೆ ಅಂದರೆ ಆರು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಸೇರಿಸಿ ಹತ್ತು ಲಕ್ಷದ ಎಂಬತ್ತು ಸಾವಿರ ವೋಟರ್ಸ್ ಇದ್ದಾರೆ. So total thousand four hundred eighty two polling booths ನಮ್ಮಲ್ಲಿ ಇದ್ದಾವೆ. ಸೊ ಇದರಲ್ಲಿ ನಾವೀಗ ಸ್ವಲ್ಪ ಫಿಗರ್ಸ್, ನಮ್ಮದು ವೋಟರ್ ಟರ್ನ್ಔಟ್ ಸಂಬಂಧವಾಗಿ ಸ್ವಲ್ಪ ಫಿಗರ್ಸನ್ನು ನೋಡಿದ್ದೀವಿ ಅಂದರೆ.